ಇನ್ನು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ ಅಭಿಮಾನಿಗಳಿಗೆ ಇದೊಂದು ದೊಡ್ಡ ಮಟ್ಟಿಗೆ ಆಘಾತ ಅಂತ ಹೇಳ್ಬೋದು. ಹೌದು, ಇನ್ನು ಈ ಸೀರಿಯಲ್ನ ಪುಟ್ಟಕ್ಕ ಇನ್ನಿಲ್ಲ ಅಂತಲೇ ಹೇಳ್ಬೋದು, ಅದು ನಿಧನರಾಗಿದ್ದಾರೆ. ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ತುಂಬಾ ಟಾಪ್ ಟಿ ಆರ್ ಪಿಯಲ್ಲಿ ನಂಬರ್ ಒನ್ ಸ್ಥಾನವನ್ನು ಕೂಡ ಕಾಯ್ದಿರಿಸಿಕೊಂಡಿದೆ. ಇಂಥ ಸಂದರ್ಭದಲ್ಲಿ ಇತ್ತೀಚೆಗೆ ಸ್ನೇಹ ಕೂಡ ತೀರುವಲ್ಲು ಡಿ ಸಿ ಆಗಿದ್ದಂಥ ಸ್ನೇಹ ಕೂಡ ವಿಧಿವಶರಾಗ್ತಾರೆ. ಇದೇ ಸಂದರ್ಭದಲ್ಲಿ ಬಂಗಾರವ ಸಿಂಗಾರವ ಆದಂಥ ಪಾತ್ರದಲ್ಲಿ ಸದ್ಯ ಪುಟ್ಟಕ್ಕನಿಗೆ ಚಾಕು ಇರಿತವನ್ನು ಮಾಡಿ ಆಕೆನೂ ಕೂಡ ಈಗ ಸಾವು ಬದುಕಿನ ಹೋರಾಟವನ್ನು ಈಗ ಆಸ್ಪತ್ರೆ ಮಾಡ್ತಿದ್ದು, ಪ್ರೋಮೋ ಕೂಡ ರಿಲೀಸ್ ಆಗಿತ್ತು. ಆದರೆ ಈಗ ಮತ್ತೊಂದು ಹಂತ ಈಗ ಗೊತ್ತಾಗಿದೆ. ಈಗ ಆಸ್ಪತ್ರೆಯಲ್ಲಿ ಪುಟ್ಟಕ್ಕನ ಪಾತ್ರ ಕೂಡ ಅಂತ್ಯ ಆಗಿದೆ. ಅಂದರೆ ಪುಟ್ಟಕ್ಕನು ಕೂಡ ಮಗಳ ಕೊರಗಿನಲ್ಲಿ ಚಾಕು ಇರಿತಿದ್ದ ನೋವಿನಲ್ಲಿ ಈಗ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಈಗ ಬರ್ತದೆ. ಹೌದು, ಯಾಕಾಗಿ ನಿರ್ದೇಶಕರು ಏಕಾಏಕಿ ಎರಡು ಪಾತ್ರಗಳನ್ನು ಅಂತ್ಯ ಮಾಡಿದ್ರು ಎಂಬ ಮಾಹಿತಿ ಸದ್ಯಕ್ಕೆ ಇಲ್ಲ. ಆದರೆ ಕೆಲವರು ಹೇಳೋರ ಪ್ರಕಾರ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಈಗ ಮುಕ್ತಾಯ ಹಂತಕ್ಕೆ ಬಂದಿದೆ, ಅದಕ್ಕಾಗಿ ಒಂದೊಂದು ಪಾತ್ರವನ್ನು ಕೂಡ ಅಂತ್ಯ ಮಾಡ್ತಾ ಹೋಗ್ತಿದ್ದಾರೆ ಅಂತ ಸಹ ಹೇಳಲಾಗ್ತದೆ. ಸದ್ಯ ಇದು ಈಗ ಅಂತ್ಯಕ್ಕಂತ್ಯ ಪರಿಸ್ಥಿತಿ ನಡೀತದೆ. ಒಟ್ಟಿಗೆ ಪುಟ್ಟಕ್ಕನ ಪಾತ್ರ ಅಂತ್ಯ ಆಗಿದ್ದು ಅಭಿಮಾನಿಗಳಿಗಂತೂ ನುಂಗಲಾರದ ತುತ್ತಾಗಿದೆ. ಸಾಕಷ್ಟು ಜನ ಅಭಿಮಾನಿಗಳು ಕೂಡ ಈ ಬಗ್ಗೆ ಕಣ್ಣೀರು ಕೂಡ ಹಾಕಿದ್ದಾರೆ.